ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದು ಲಾಸ್ಟ್ ವೀಕ್ದು ವಿಡಿಯೋ ಆಗಿರುತ್ತೆ. ಸೊ ಮದುವೆಯಿಂದ ಬಂದಮೇಲೆ ಮಾಡ್ಕೊಂಡಿರುವಂಥ ವಿಡಿಯೋ. ಸೊ ಈಗ ನನಗೆ ಸ್ವಲ್ಪ ಟೈಮ್ ಇಲ್ಲದೆ ಇರೋ ಕಾರಣ, ಸೊ ಏನೋ ಒಂದು ಹೊಸ ನಮ್ಮ ಲೈಫಲ್ಲಿ ಒಂದು ಹೊಸ ನಿರ್ಧಾರ ಮಾಡಿರೋದ್ರಿಂದ, ಆ ನಿರ್ಧಾರ ಮಾಡಿ ಸೊ ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಆಗಿರೋದ್ರಿಂದ ವಿಡಿಯೋವನ್ನು ಎಡಿಟ್ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ. ಸೊ ಏನದು ನಿರ್ಧಾರ, ಏನದು ಹೊಸ ಪ್ರಯತ್ನ, ಸೊ ಅದನ್ನು ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ. ದಯವಿಟ್ಟು ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಅನಿವಾರ್ಯತೆ ಕಾರಣ ಸೊ ಈ ನಿರ್ಧಾರ ತಗೋಬೇಕಾಯಿತು. ಹಾಗಾಗಿ ನಾನೊಂದು ನಿರ್ಧಾರನ ತಗೊಂಡು ಅದರಲ್ಲಿ ಭಾಗಿಯಾಗಿದ್ದೀನಿ. ಸೊ ಅದೇನು ಅಂತ ನಾನು ಕೊನೆಯಲ್ಲಿ ತಿಳಿಸ್ತೀನಿ. ಸೊ ನೋಡ್ತಾ ಇರಿ ವಿಡಿಯೋನ. ಸೊ ಇದು ನಾನು ಲಾಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿದ್ದು ವಿಡಿಯೋ ಹಾಕಿದ್ದೆ ಅಲ್ವಾ. ಸೊ ಮದುವೆಯಿಂದ ಬಂದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದು. ಸೊ ಅದಾದಮೇಲೆ ಮಾರನೇ ಅಂದರೆ ಬುಧವಾರ ಇಲ್ಲ ಗುರು ಬುಧವಾರದ ವಿಡಿಯೋ ಅಂತ ಅನ್ಕೋತೀನಿ ಇದು. ಸೊ ಆವತ್ತು ನಾನು ಮಂಗಳವಾರ ದಿನ ಏನು ಬಟ್ಟೆ ಒಗೆದಿದ್ದೆ, ಸೊ ಅವತ್ತು ಒಣಗಾಕಕ್ಕಾಗಲೇ ಇಲ್ಲ ಬಟ್ಟೆ. ಯಾಕಂದರೆ ತುಂಬ ಮಳೆ ಬಿಟ್ಟು ಬಿಟ್ಟು ಬರ್ತಾನೇ ಇತ್ತು. ಸೊ ಸುಮ್ಮನೆ ಬಟ್ಟೆ ಹಾಕಿದ್ರೂ ಕೂಡ ಅದು ಸರಿಯಾಗಿ ಒಣಗಲ್ಲ, ಮತ್ತು ಬಟ್ಟೆ ಎಲ್ಲ ಮಳೆಯಲ್ಲಿ ನೆನೆಯೋದ್ರಿಂದ ಅದೊಂಥರ ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನಾನು ಒಣಗಾಕಿರಲಿಲ್ಲ. ಹಾಗೆ ಕೆಳಗಡೆ ಓನರು ಇದ್ದಾರಲ್ಲ, ಅವರು ಕೂಡ ಬಟ್ಟೆಗಳನ್ನ ಹಾಕಿದರು. ಸರಿ ಅಂದ್ಬಿಟ್ಟು ನಾನು ಅವ್ರ ಬಟ್ಟೆ ಎಲ್ಲ ಒಣಗಾದ್ಮೇಲೆ ಬೆಳಗ್ಗೆನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಈಗ ಬೆಳಗ್ಗೆ ಬಟ್ಟೆನ ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆ ಒಂದು ಆರೂವರೆ ಏಳು ಗಂಟೆ ಹಂಗೆ ಎದ್ದಿದ್ದೆ. ಸೊ ಎದ್ದು ಇಡ್ಲಿಗೆ ಹಾಕಿದ್ದೆ. ಸೊ ಇಡ್ಲಿ ಎಲ್ಲ ಉಪ್ಪು ಅಂದರೆ ಹುದುಗಿ ಅಂದರೆ ಹಿಟ್ಟು ಚೆನ್ನಾಗಿ ಒದಗಿಸಿ ಬಂದಿತ್ತು. ಸೊ ಅದನ್ನೆಲ್ಲ ಚೆ ಇನ್ನೇನು ಚೆಲ್ಲೋಗ್ತಾಯಿತ್ತು. ಸೊ ಅದನ್ನೆಲ್ಲ ಒಂದು ಸಪ್ರೇಟು ಬಾಕ್ಸಲ್ಲಿ ಹಾಕಿಬಿಟ್ಟು ಅದನ್ನು ಸಪ್ರೇಟಾಗಿ ಎತ್ತಿಟ್ಟೆ. ಇವಾಗ ನಾನು ಎಷ್ಟು ಬಳಸ್ತೀನೋ ಅಷ್ಟಕ್ಕೆ ಮಾತ್ರ ಉಪ್ಪನ್ನು ಹಾಕಿ ಕಲಸಿ ಇಟ್ಟಿದ್ದೀನಿ. ಸೊ ಆಮೇಲೆ ಅದಕ್ಕೆ ಅದರಲ್ಲಿ ಇಡ್ಲಿನ ಹಾಕ್ಕೋಬೋದು. ಸೊ ಈಗ ಫಸ್ಟು ಬಟ್ಟೆಗಳನ್ನ ಒಣಗಾಕ್ಬಿಡೋಣ ಅಂದ್ಬಿಟ್ಟು ಸೊ ಬಟ್ಟೆಗಳನ್ನ ಒಣಗಾಕ್ತಾಯಿದ್ದೀನಿ. ಯಾಕೆಂದರೆ ಬಿಸಿಲು ಬರಲಿ ಬರದೇ ಹೋಗಲಿ, ಗಾಳಿಗಾದರೂ ಒಣಗ್ಕೊಳ್ಳುತ್ತೆ ಬಟ್ಟೆ. ಸೊ ಹಾಗಾಗಿ ನಾನು ಬೆಳಿಗ್ಗೆ ಬೇಗ ಎದ್ದಿದ ತಕ್ಷಣ ಫಸ್ಟ್ ಕೆಲಸ ಇದೇ ಮಾಡಿದ್ದು. ಫಸ್ಟು ಸಂಪಣ ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಆನಂತರ ಬಟ್ಟೆ ಒಣಗಾಕಿ ಬಂದೆ. ಸೊ ಅದಾದಮೇಲೆ ನಾನಿಲ್ಲಿ ಇಡ್ಲಿ ಜೊತೆಗೆ samber ಮಾಡ್ತಾಯಿದ್ದೀನಿ. samber ತುಂಬ ಸಿಂಪಲ್ಲಾಗಿರುತ್ತೆ, ಸೊ ತುಂಬ ರುಚಿಯಾಗಿರುತ್ತೆ. ಸೊ ನೋಡಿ, ಸೊ ಇಲ್ಲಿ ನಾನು ಒಂದು ಬಾಣಲಿನ ಇಟ್ಟು ಒಂದೆರಡು ಮೂರು ಸ್ಪೂನು ಎಣ್ಣೆನ ಹಾಕಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಎರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಸೊ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನನಗಿಲ್ಲಿ ಪಾತ್ರೆ ಸ್ವಲ್ಪ ದೊಡ್ಡದು ಸಿಗಲಿಲ್ಲ ಅರ್ಜೆಂಟಲ್ಲಿ, ಸರಿ ಬಾಣಲಿಲೇ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಇದು ಫ್ರೈ ಮಾಡ್ಕೋಬೇಕು. ಆ ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶಿಯಾಗಿ ಬೇಯಬೇಕು. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಅದಾದಮೇಲೆ ನಾನಿಲ್ಲಿ ಒಂದು ಎರಡು ಟೇಬಲ್ ಟೀ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಹಾಕಿ ನಾನಿವತ್ತು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಎರಡು ಸ್ಪೂನ್ ಆಗೋಷ್ಟು ಸಾಕು. ಸೊ ಅಷ್ಟಾದರೆ ಸಾಕಾಗುತ್ತೆ. ಸೊ ಅದನ್ನು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕಲಸಿ ಇಟ್ಕೊಂಡಿದ್ದೆ, ನೋಡ್ಬೋದು, ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೆ. ಸೊ ಅದ್ರ ಜೊತೆಗೆ ಹಾಕ್ಕೊಂಡು ಈ ಬಾ ಫ್ರೈ ಏನಿದೆ, ಸೊ ಫ್ರೈ ಜೊತೆಗೇ ಹುರ್ಕೋಬೇಕು. ಏಕೆಂದರೆ ಕಡಲೆ ಹಿಟ್ಟು ಸ್ವಲ್ಪ ಸ್ಮೆಲ್ ಇರುತ್ತೆ, ಹಸಿ ಸ್ಮೆಲ್ ಇರುತ್ತೆ, ರಾ ಸ್ಮೆಲ್ಲು. ಸೊ ಅದು ಹೋಗೋವರೆಗೂ ಹುರ್ಕೊಂಡು ಅದಾದ ನಂತರ ನಾವು ನಾರ್ಮಲ್ ಬೇಳೆ samber ಪೌಡ್ರ್ ಏನಿದೆ, ಸೊ ಆ ಪೌಡ್ರನ್ನ ಹಾಕ್ಕೊಂಡು ಇದನ್ನು ಕೂಡ ಅದ್ರ ಜೊತೆಗೆ ಚೆನ್ನಾಗಿ ಹುರ್ಕೋಬೇಕು. ಸೊ ಏಕೆಂದರೆ ನಮಗೆ ಖಾರ ಕೂಡ ಹಸಿ ಇರೋದ್ರಿಂದ ಸೊ ಖಾರ ಎಲ್ಲ ಚೆನ್ನಾಗಿ ಆ ಎಣ್ಣೆಯಲ್ಲೇ ಫ್ರೈ ಆಗ ಆದರೆ ಸೊ ಇನ್ನೂ ತುಂಬ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಅಷ್ಟೇ. ಸೊ ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿ ಇಟ್ಟಿದ್ದೆ. ಸೊ ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಹುಣಸೆಹಣ್ಣಿನ ರಸನ ಹಾಕ್ಕೊಂಡು ಇವಾಗ ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಮೂರು ನಿಮಿಷ ಕುದಿ ಬಂದಮೇಲೆ ಆನಂತರ ನಾನು ನೀರು ಸೇರಿಸ್ತೀನಿ. ಯಾಕಂದರೆ ಆ ಒಂದು ಮಸಾಲೆ ಏನಿದೆ ಅದು ಚೆನ್ನಾಗಿ ಬೇಯಬೇಕು. ಸೊ ಅದಕ್ಕೋಸ್ಕರ ಅದಾದಮೇಲೆ ನಾನು ನೀರನ್ನು ಸೇರಿಸ್ಕೋತೀನಿ. ಸೊ ಇಲ್ಲಿ ನಮಗೆ ಎಷ್ಟು ಬೇಕು, ಇಡ್ಲಿಗೆ ಎಷ್ಟು ತಿಕ್ನೆಸ್ ಬೇಕು, ಸೊ ಅಷ್ಟು ನೋಡಿಕೊಂಡು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಬೇಳೆ ಹಾಕದೆ ಏನು ಮಾ ಅಂದರೆ ಬೇರೆ ತರಕಾರಿ ಬೇಳೆ ಏನು ಬಳಸ್ದೇನೆ ತುಂಬ ಚೆನ್ನಾಗಿ ಮಾಡ್ಕೋಬೋದು. ತುಂಬ ಸಿಂಪಲ್ ಕೂಡ. ಸೊ ಇದಕ್ಕೆ ನೀವು ಬೆಲ್ಲ ಕೂಡ ಹಾಕ್ಕೋಬೋದು, ಸೇಮ್ ಹೋಟೆಲ್ಸ್ ಟೇಸ್ಟ್ ಬರುತ್ತೆ. ಸೊ ನಾನಿಲ್ಲಿ ಬೆಲ್ಲ ಬಳಸಿಲ್ಲ, ಯಾಕೆಂದರೆ ನಮಗದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಿಮಗೆ ಬೇಕು ಅಂದರೆ ಬೆಲ್ಲ ಕೂಡ ಬಳಸ್ಕೋಬೋದು. ಸೊ ಅದಾದಮೇಲೆ ನಿಮಗೆ ಇದಕ್ಕೆ ತರಕಾರಿ ಸೇರಿಸ್ಕೋಬೋದು. ಯಾ ಎಲ್ಲ ಥರನೂ ಮಾಡ್ತಾರೆ. ನಾನಿಲ್ಲಿ ಯಾವುದೇ ಥರ ತರಕಾರಿ ಬೇಳೆ ಬಳಸ್ದೇನೆ ಮಾಡ್ತಾ ಇರೋವಂಥದ್ದು. ತುಂಬ ರುಚಿಯಾಗಿರುತ್ತೆ. ಸೊ ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಒಂದು ಎರಡರಿಂದ ಮೂರು ನಿಮಿಷನಾದರೂ ಇದನ್ನು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಸೊ ಹಾಗೆ ಇನ್ನೊಂದು ಕಡೆ ಇಡ್ಲಿಗೂ ಕೂಡ ಇಟ್ಟಿದ್ದೆ. samber ಮಾಡ್ತಾ ಮಾಡ್ತಾನೆ ಇಡ್ಲಿಗೂ ಕೂಡ ಇಟ್ಟಿದ್ದೆ. ಸೊ ಇವಾಗ ಇಡ್ಲಿ ಕೂಡ ಆಗಿದೆ. ಇಡ್ಲಿನೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈಗ ಚಳಿಗಾಲ ಆಗಿರೋದ್ರಿಂದ ಹುಳಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಸೊ ಹೇಗೋ ಸದ್ಯ ಅದು ಹುಳಿ ಬಂದಿತ್ತು. ಸೊ ಇವಾಗ ಅದನ್ನು ನನ್ನ ಮಗನ ಬಾಕ್ಸ್ಗೆ ತಿಂಡಿಗೆಲ್ಲ ಹಾಕಬೇಕಲ್ವ, ಹಾಗಾಗಿ ಇವಾಗ ಎಲ್ಲನೂ ತೆಗಿತಾ ಇದ್ದೀನಿ. ಸೊ ಹಾಗೆ ನಾನು ಏನೋ ಒಂದು ಹೊಸ ನಿರ್ಧಾರ ಮಾಡಿದ್ದೀನಿ, ಏನೋ ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀನಿ, ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಯಾವಾಗಲೇ ಹೇಳಿದೆ. ಸೊ ಏನಪ್ಪ ಅದು ಹೊಸ ಪ್ರಯತ್ನ ಅನ್ನೋದಾದರೆ, ಸೊ ನಾನು ಅಂದರೆ ಜುಲೈ ಫಸ್ಟಿಂದ ಕೆಲಸಕ್ಕೆ ಅಂದರೆ ಜಾಬ್ಗೆ ಹೋಗ್ತಾಯಿದ್ದೀನಿ. ಸೊ JOB ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇದು ನನ್ನ ಹೊಸ ಪ್ರಯತ್ನ. ಏಕೆಂದರೆ ಒಂದು ಎರಡು ಮೂರು ವರ್ಷ ಆಗಿತ್ತು ನಾನು JOB ಕ್ವೈಟ್ ಮಾಡಿ. ಸೊ ನಿಲ್ಲಿಸಿದ್ದೆ. ಸೊ ಹೋಗ್ತಿರಲಿಲ್ಲ, ಯಾಕಂದರೆ ಕರೋನಾ ಟೈಮಲ್ಲಿ ನನ್ನ ಮಗನ ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ. ಸೊ ನನ್ನ ಮಗನ ಸ್ಕೂಲೆಲ್ಲ ರಜಾ ಇತ್ತು. ಆವಾಗ ನನ್ನ ಮಗನ ಡೇ ಕೇರಲ್ಲಿ ಹಾಕಿದ್ದೆ. ಸೊ ಡೇ ಕೇರು ಕೂಡ ಎಲ್ಲ ಕ್ಲೋಸ್ ಆದಾಗ ನಾನು ನನ್ನ ಮಗನ ನೋಡ್ಕೊಳ್ಳೋಕ್ಕೆ ನಾನು ಕೆಲಸ ಬಿಡಬೇಕಾಯಿತು. ಸೊ ಹಾಗಾಗಿ ನಾನು ಆವಾಗ ಕೆಲಸ ಬಿಟ್ಟೆ. ಮತ್ತು ಅದೇ ಟೈಮಿಗೆ ಕರೋನಾ ಎಲ್ಲ ಬಂತು. ಒಂದು three four years back gap ಆಗೋಯಿತು ನನಗೆ JOB ಮಾಡೋದಕ್ಕೆ. ಸೊ ಇವಾಗಂತೂ ಇಂಟ್ರೆಸ್ಟೇ ಇರಲಿಲ್ಲ JOB ಮಾಡಬೇಕು ಅಂತ. ಏಕೆಂದರೆ ಮನೇಲಿ ಮನೆ ಮನೆ ಮಗು ಯಜಮಾನ್ರು ಎಲ್ಲರನ್ನೂ ನೋಡಿಕೊಂಡು ಮನೇಲಿ ಕೆಲಸ ಮಾಡಿಕೊಂಡು ಇದ್ದು ಅಭ್ಯಾಸ ಆಯಿತು. ಸೊ ಈಗ ನನಗೆ JOB ಮಾಡೋ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಅದೇನೇ ಆದರೂ ಇಂಟ್ರೆಸ್ಟ್ ಇದ್ದು ಮಾಡಬೇಕಂತೆ. ಸೊ ಆವಾಗ ಎಲ್ಲದೂ ಒಳ್ಳೆಯದಾಗತ್ತೆ ಅಂತಾರೆ. ಬಟ್ ನನಗೆ ಕೆಲ್ಸಕ್ಕೆ ಹೋಗೋ ಇಂಟ್ರೆಸ್ಟ್ ಏನೂ ಇರಲಿಲ್ಲ. ಬಟ್ ಕೆಲವೊಂದು ಅನಿವಾರ್ಯತೆ ಕಾರಣಗಳಿಂದ ಕೆಲವೊಂದು ಪರಿಸ್ಥಿತಿ. ಸೊ ಪರಿಸ್ಥಿತಿ ನಮ್ಮನ್ನು ಹೇಗೆ ಬೇಕಾದರೂ ಬದಲಾಯಿಸುತ್ತೆ ಅಲ್ವಾ. ಸೊ ಹಾಗೆಯೇ ಕೆಲವೊಂದು ಪರಿಸ್ಥಿತಿಗಳು ನಮ್ಮ ನನ್ನನ್ನು ಕೆಲ್ಸಕ್ಕೆ ಹೋಗೋ ಥರ ಮಾಡ್ತು ಅಷ್ಟೇ. ಸೊ ಹಾಗಂದರೆ ತೀರಾ ಏನೋ ಪರಿಸ್ಥಿತಿ ಹದಗೆಟ್ಟಿದೆ ಅಂತ ಅಲ್ಲ. ಸೊ ಒಂದು ಸ್ವಲ್ಪ ಮಟ್ಟಿಗೆ ಏನೋ ಒಂದು ಒಂದು ಒಳ್ಳೆ ಟೈಮ್ ಬರಲಿಕ್ಕೆ ಅಂತಲೇ ಅಂದ್ಕೋಬೋದು. ಸೊ ಒಂದು ಸ್ವಲ್ಪ ಲೈಫಲ್ಲಿ ಚೇಂಜಸ್ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಾನು ಕೆ JOB ಮಾಡೋದು ತುಂಬ ಅವಶ್ಯಕತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವಾಗ ನಾನು ಜಾಬ್ಗೆ ಹೋಗ್ತಾ ಇದ್ದೀನಿ. ಜುಲೈ ಫಸ್ಟಿಂದ ಹೋಗ್ತಾ ಇದ್ದೀನಿ. ಹಾಗಾಗಿ ವೀಡಿಯೋಗಳನ್ನ ನಾನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ವೀಡಿಯೋಗಳೆಲ್ಲ ಮಾಡಿಟ್ಕೊಂಡಿದ್ದೀನಿ, ಬಟ್ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ. ಏಕೆಂದರೆ ನನಗೆ ನೈನ್ ಟು ಸಿಕ್ಸ್ ತರ್ಟಿ ನನಗೆ ಕಂಪ್ನಿ ವರ್ಕಿಂಗ್ ಅವರ್ಸ್ ಇರೋದು. ಸೊ ನೈನ್ ಟು ಸಿಕ್ಸ್ ತರ್ಟಿವರೆಗೂ ನನಗಿರುತ್ತೆ. ಸೊ ಅಲ್ಲಿಂದ ಮನೆಗೆ ಬರೋದೇ ನನಗೆ ಸೆವೆನ್ ತರ್ಟಿ ಆಗಿಬಿಡುತ್ತೆ. ಸೊ ಅಲ್ಲಿಂದ ಬಂದು ಮತ್ತು ಸಂಜೆ ಅಡುಗೆ, ಊಟ, ಮತ್ತು ಮನೆ ಕೆಲಸ, ಸೊ ಇದನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ತುಂಬಾ ಲೇಟ್ ಆಗ್ತಿದೆ. ಮತ್ತು ತುಂಬ ಸ್ವಲ್ಪ ಸ್ಟ್ರೆಸ್ ಕೂಡ ಆಗ್ತಾಯಿದೆ. ಏಕೆಂದರೆ ಈ ನಾಲ್ಕು ವರ್ಷ ನಾನು ತುಂಬ ಮನೇಲೇ ಇದ್ದು ಇದ್ದು ಒಂಥರ ನನಗೆ ರೂಢಿ ತಪ್ಪೋಗಿತ್ತು ಕೆಲ್ಸಕ್ಕೆ ಹೋಗಿ ಬರುವಂಥದ್ದು. ಸೊ ಹಾಗಾಗಿ ಸ್ವಲ್ಪ ಆಯಾಸ ಆದಂಗೂ ಆಗ್ತಾಯಿದೆ. ಸೊ ಏನು ಮಾಡೋಕ್ಕಾಗಲ್ಲ, ಒಂದು ವಾರ ಹಾಗಾಗತ್ತೆ. ಸೊ ಅದಾದಮೇಲೆ ಸರಿ ಹೋಗುತ್ತೆ ಹೋಗ್ತಾ ಹೋಗ್ತಾ ಅಂದ್ಕೊಂಡು ಈಗ ಹೋಗ್ತಾಯಿದ್ದೀನಿ. ಸೊ ಹಾಗಾಗಿ ಇವಾಗ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ನೈಟು ಹನ್ನೆರಡು ಗಂಟೆ ಆಗಿದೆ. ಸೊ ಈಗ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಎಲ್ಲರೂ ಮಲ್ಕೊಂಡ್ಮೇಲೆ ನಾನು ವಾಯ್ಸ್ ಓವರ್ನ ಕೊಡ್ತಾ ಇರೋದು. ಸೊ ಹೀಗಿದೆ ನನ್ನ ಒಂದು ಲೈಫ್ ಸ್ಟೈಲ್. ಸೊ ಹಾಗಾಗಿ ವೀಡಿಯೋಗಳನ್ನ ನಾನು ಆದಷ್ಟು DAILYVLOG ಹಾಕೋದನ್ನು ಮಾಡ್ಕೊಂಡಿದ್ದೀನಿ. ವೀಡಿಯೋಸ್ಗಳು ರೆಕಾರ್ಡ್ ಆಗಿದೆ, ಬಟ್ ನನಗೆ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಎಡಿಟು ಕೂಡ ಹೆಂಗೋ ಮಾಡ್ಬೋದು, ಬಟ್ ವಾಯ್ಸ್ ಓವರ್ ಕೊಡೋಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ವೀಡಿಯೋಸ್ ಬರೋದು. ಹಾಗೆ ನಮ್ಮ ಲೈಫಲ್ಲೂ ಏನೋ ಒಂದು ಚೇಂಜಸ್ ನಾವು ಮಾಡ್ಕೋಬೇಕು, ನಮ್ಮ ಲೈಫ್ನ ನಾವು ಸರಿ ಮಾಡ್ಕೋಬೇಕು ಅಂತ ಅಂದಾಗ ಕೆಲವೊಂದನ್ನು ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಗಂಡ ಹೆಂಡತಿ ಅಂದಮೇಲೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ತುಂಬಾ ಮುಖ್ಯ ಅಲ್ವಾ. ಸೊ ಅದೇ ರೀತಿ ಇಲ್ಲೂ ಆಗಿದೆ. ಇವಾಗ ಚೆನ್ನಾಗಿದ್ದಾಗ ಅವರು ಕೂಡ ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಈಗ ಅವ್ರಿಗೇನೋ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂದಾಗ ನಾವು ಅವ್ರಿಗೆ ಸಪೋರ್ಟ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ನಾವು ಚೆನ್ನಾಗಿದ್ದಾಗ ಚೆನ್ನ ಅಂದರೆ ಚೆನ್ನಾಗಿದ್ದಾಗ ನಾವು ಅವರನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕಿಂತ ಪರಿಸ್ಥಿತಿ ಸ್ವಲ್ಪ ಕೈ ಬಿಟ್ಟು ಹೋಗ್ತಾ ಇದೆ ಅನ್ನುವಾಗ ಅವ್ರ ಕೈಗೆ ಜೊತೆಯಾಗಿ ನಿಲ್ಲೋದು ಹೆಣ್ಮಕ್ಳ ಲಕ್ಷಣ. ಅಂದರೆ ಒಬ್ಬ ಗಂಡನಿಗೆ ಹೆಂಡತಿಯಾಗಿ ಅವರ ಒಂದು ಗುಣ ಅಂದರೆ ಅವಳ ಒಂದು ಜವಾಬ್ದಾರಿ, ಹೆಂಡತಿಯ ಜವಾಬ್ದಾರಿ ಅದು. ಸೊ ಅದನ್ನೇ ಕೂಡ ನಾನು ಪಾಲಿಸ್ತಾ ಇದ್ದೀನಿ. ಸೊ ನನಗೆ ಯಾಕೋ ಗೊತ್ತಿಲ್ಲ, ಅವರ ಒಂದು ಪರಿಸ್ಥಿತಿ ನೋಡಿ ನನಗೆ ಹೋಗಬೇಕು ಕೆಲಸಕ್ಕೆ ಅಂತ ಅನ್ನಿಸ್ತು. ಬಟ್ ಅನಿವಾರ್ಯತೆ, ಆಕಸ್ಮಿಕ ಅಂತಲೇ ಹೇಳ್ಬೋದು ನನಗೆ ಈ JOB ಸಿಕ್ಕಿರೋದು. ನಾನು ಎಲ್ಲೂ ಕೂಡ ಸರ್ಚ್ ಮಾಡಿಲ್ಲ, ಎಲ್ಲೂ ಕೂಡ ಯಾರಿಗೂ ಕೂಡ ನನಗೆ JOB ಬೇಕು ಅಂತ ಯಾರ ಹತ್ರನೂ ಹೇಳೂ ಇಲ್ಲ, ಕೇಳೂ ಇಲ್ಲ. ಬಟ್ ಆದರೂ ಕೂಡ ಬಯಸದೆ ಬಂದ ಭಾಗ್ಯ ಅಂತಲೇ ಹೇಳ್ಬೋದು ಈ ಒಂದು JOB ವೇಕೆನ್ಸಿ ನನಗೆ. ನಾನು ಅಂದ್ಕೊಳ್ದೆ ನನಗೆ ಸಿಕ್ಕಿರೋ ಅಂಥ JOB ಇದು. ಗೊತ್ತಿಲ್ಲ, ದೇವರು ಎಲ್ಲದಕ್ಕೂ ಒಂದು ದಾರಿ ಅಂತ ಇಟ್ಟಿರ್ತಾನೆ. ಸೊ ನಾವು ಇವಾಗ ನಮ್ಮ ಮನೆ ಪರಿಸ್ಥಿತಿ ಸ್ವಲ್ಪ ಕೈ ಕೊಡ್ತಾ ಇದೆ ಅಂದಾಗ ದೇವರು ನಮ್ಮನ್ನು ಕಾಪಾಡ್ತಾರೆ ಅಂತ ಹೇಳ್ತಾರಲ್ವ, ಸೊ ಅದು ಈ ರೀತಿಯೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನು ಕೆಲ್ಸಕ್ಕೆ ಹೋಗಿ ಹೋದರೆ ಸ್ವಲ್ಪ ಮಟ್ಟಿಗೆ ನಮ್ಮ ಒಂದು ಬರ್ಡನ್ ಕಮ್ಮಿ ಆಗ್ಬೋದು ಅನ್ನೋ ಥರ ದೇವರು ನಮಗೆ ಏನೋ ಒಂದು ದಾರಿನ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಸ್ನೇಹಿತರೆ, ನನ್ನ ಲೈಫಲ್ಲಿ ಹೊಸ ಚೇಂಜಸ್, ಹೊಸ ಬದಲಾವಣೆ ಆಗಿದೆ. ಸೊ ಆದಷ್ಟು ನಾನು ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಆದಷ್ಟು ಬೇಗ ನಿಮಗೆ ವೀಡಿಯೋಗಳನ್ನ ತಲುಪಿಸ್ತೀನಿ. ಎಡಿಟ್ ಮಾಡಿ ವಿ ವಾಯ್ಸ್ ಓವರ್ ಕೊಟ್ಟು ವೀಡಿಯೋನ ನಿಮಗೆ ಎಡಿಟ್ ಮಾಡಿ ಹಾಕ್ತೀನಿ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಏಕೆಂದರೆ ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಏನೋ ಒಂದು ಪ್ರಯತ್ನಗಳು ಮಾಡ್ತಾ ಇರ್ತೀವಿ, ಬಟ್ ಅದು ಯಾವಾಗ ನಮಗೆ ಕೈ ಕೊಡುತ್ತೋ, ಯಾವಾಗ ನಮ್ಮ ಕೈ ಹಿಡಿಯುತ್ತೋ ಹೇಳೋಕ್ಕಾಗಲ್ಲ. ಸೊ ಹಾಗೆಯೇ ನಾನು ಪ್ರಯತ್ನ ಮಾಡ್ತಾನೇ ಇದ್ದೀನಿ. ಸೊ ನೋಡೋಣ ಯಾವಾಗ ದೇವರು ಈ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ನಮ್ಮ ಕೈ ಹಿಡಿದು ನಡೆಸ್ತಾರೆ ಅನ್ನೋದನ್ನು ನಾವು ಕೂಡ ಕಾದು ನೋಡಬೇಕಾಗಿದೆ. ಸೊ ಹಾಗೆ ಹೀಗೆ ಮಾತಾಡ್ತಾ recipe ನೂ ಕೂಡ ಆಯಿತು, ಮತ್ತು ಇಡ್ಲಿ ಕೂಡ ಆಯಿತು. samber ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ತುಂಬ ಟೇಸ್ಟಿಯಾಗಿತ್ತು, ತುಂಬ ಸಿಂಪಲ್ ಮಾಡ್ಕೊಳ್ಳೋದು, ಒಂದು ಸತಿ ಟ್ರೈ ಮಾಡಿ. ಸೊ ಅದೆಲ್ಲ ಆದಮೇಲೆ ನಾನು ಮತ್ತೆ ಯಾವುದೇ ವೀಡಿಯೋ ಮಾಡಿರಲಿಲ್ಲ. ಮತ್ತು ಸಂಜೆ ಮನೆಗೆ ಸ್ವಲ್ಪ ದಿನಸಿ ತರಬೇಕಿತ್ತು. ಏಕೆಂದರೆ ನಾನು ಹೇಳಿದ್ನಲ್ವ ಜುಲೈ ಫಸ್ಟಿಂದ ಜಾಬ್ಗೆ ಹೋಗಬೇಕಿತ್ತು ಅಂತ. ಸೊ ಹಾಗಾಗಿ ಮನೇಲಿ ಸ್ವಲ್ಪ ತ ದಿನಸಿ ಎಲ್ಲ ಖಾಲಿಯಾಗಿತ್ತು. ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅದಿಲ್ಲ ಇದಿಲ್ಲ, ಒಂದು ಸಣ್ಣ ಐಟಮ್ಸ್ ಇಲ್ಲ ಅಂದ್ರೂ ಅಡುಗೆ ಮಾಡೋಕ್ಕೆ ಒಂಥರ ಗಡಿಬಿಡಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಈಗ ಏನಿದೆ ಬಜೆಟ್, ಸೊ ಆ ಬಜೆಟಿಗಾಗೋಷ್ಟು ನಾವು ರೇಷನ್ ತರೋಣ ಅಂದ್ಬಿಟ್ಟು ಬಂದ್ವಿ. ಸೊ ಇಲ್ಲಿ ಒಂದು ಸಿಂಪಲ್ಲಾಗಿ ಒಂದು ಮಾರ್ಕೆಟ್ ಇದೆ, ಸೊ ಅಲ್ಲೇ ಬಂದು ತೊಗೋತಾ ಇದ್ದೀವಿ. ಸೊ ಇಲ್ಲಿ ಬಂದು ಎಷ್ಟು ಬೇಕೋ ನಮಗೆ ಅವಶ್ಯಕತೆ ಎಷ್ಟಿತ್ತೋ ಅಷ್ಟು ದಿನಸಿನ ತೊಗೊಂಡು ಬಂದ್ವಿ.
ಏನೇನು ತಂದ್ವಿ ಅನ್ನೋದು ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ಬಟ್ ಅದು ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ. ಸೊ ಖಂಡಿತವಾಗ್ಲೂ ನಾನು ಈ ವಿಡಿಯೋ ಆದಮೇಲೆ ಅದನ್ನು ಕೂಡ ಹಾಕ್ತೀನಿ. ಹಾಗೆ ನೋಡ್ಬೋದು, ಇಲ್ಲಿ ಎಲ್ಲ ಥರದ ವಸ್ತುಗಳು ಸಿಗುತ್ತೆ. ತಿಂಡಿ ಮತ್ತು ದಿನಸಿ ಐಟಮ್ಸು ಮತ್ತು ಪ್ರತಿಯೊಂದು. ನಾವು ಮಿನಿ ನಾವು ರಿಲಯನ್ಸಲ್ಲಿ ಹೇಗೆ ತಗೋತೀವೋ ಹಾಗೇ ಇದು ಒಂದು ಸೂಪರ್ ಮಾರ್ಕೆಟು. ಸೊ ಇಲ್ಲೂ ಕೂಡ ಎಲ್ಲ ಥರದ ವಸ್ತುಗಳು ಸಿಗುತ್ತೆ. ನಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ ಇಲ್ಲಿ. ಸೊ ಹಾಗಾಗಿ ನಾವು ಬಂದಿದ್ದೀವಿ. ಬಂದು ಅಲ್ಲಿ ಬಂದು ಸುಮಾರು ನಮಗೆ ಒಂದು two thousand three two and half ತೌಸಂಡ್ವರೆಗೂ bill ಆಯಿತು. ಸೊ ಇದೆಲ್ಲ ತೊಗೊಂಡು ಸೀದಾ ಮನೆ ಕಡೆಗೆ ಬಂದ್ವಿ. ಹಾಗೆ ನನ್ನ ಮಗ ಸ್ನ್ಯಾಕ್ಸ್ ಬೇಕು, ಸ್ನ್ಯಾಕ್ಸಿಗೆ ಅವನಿಗೆ ಸಂಜೆ ಬಂದಾಗ ತಿನ್ನೋಕ್ಕೆ ಏನು ಬೇಕು ಅಂತ ನೋಡ್ತಾ ಇದ್ದಾನೆ. ಸೊ ಅವನೇ ವಿಡಿಯೋ ಮಾಡಿರೋದು, ಏನು ಬೇಕು ಅದನ್ನು ಅವನು ನೋಡ್ಕೊತಾ ಇದ್ದಾನೆ. ಸೊ ಮತ್ತು ಅವನಿಗೆ ಬಾಕ್ಸಿಗೂ ಕೂಡ ಸ್ನ್ಯಾಕ್ಸಿಗೆ ಬೇಕಲ್ವ, ಹಾಗಾಗಿ ಎಲ್ಲನೂ ನೋಡ್ತಾ ಇದ್ದಾನೆ. ಸೊ ಹಾಗೆ ಈಗ ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡೋದು ಕಷ್ಟ ಆಗ್ತಾಯಿದೆ. ಏಕೆಂದರೆ ಸಡನ್ನಾಗಿ ಅಂದ್ಕೊಳ್ದೇ ಸಡನ್ ಸಡನ್ನಾಗಿ ಹೋಗಿದ್ರಿಂದ ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ಕೊಳ್ಳೋದು ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ನಾನು ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಹೀಗೆ ನೋಡ್ತಾ ಇರಿ ವಿಡಿಯೋನ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೀವೆಲ್ಲರೂ ನಮ್ಮ ನನ್ನ ಒಂದು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ನೆಕ್ಸ್ಟು ನಾನು ಮದುವೆಯಿಂದ ಬಂದಮೇಲೆ ಈ ಒಂದು ವಿಡಿಯೋನ ಮಾಡಿದೆ. ಅದಾದಮೇಲೆ ನಾನು ಯಾವುದೇ ವೀಡಿಯೋಗಳನ್ನ ನಾನು ಮಾಡೋಕ್ಕೆ ಹೋಗಲಿಲ್ಲ. ಹೇಳಿದ್ನಲ್ವ, ನಂಗೆ ಜಾಸ್ತಿ ಟೈಮು ಕೂಡ ಇರಲಿಲ್ಲ, ಜಸ್ಟ್ ಒಂದೇ ವಾರ ಇತ್ತು ನಾನು ಇದು ಮಾಡೋಕ್ಕೆ. ನನ್ನ ಮದುವೆಯಿಂದ ಬಂದು ಭಾನುವಾರ ನನ್ನ ಮಗನ ಬರ್ಡೇ ದಿನ ಬಂದು ನೆಕ್ಸ್ಟು ಯಾವಾಗ ಸೋಮವಾರ. ಸೊ ಸೋಮವಾರನೇ ನನಗೆ ಇಂಟರ್ವ್ಯೂಗೆ ಬನ್ನಿ ಅಂತ ಹೇಳಿದರು. ಬಟ್ ಸೋಮವಾರ ನನಗೆ ಹೋಗೋಕ್ಕಾಗಿರಲಿಲ್ಲ, ಯಾಕೆಂದರೆ ಮದುವೆಯಿಂದ ಬಂದು ಬಟ್ಟೆ ಅದು ಇದು ತುಂಬ ಕೆಲಸಗಳಿತ್ತು. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಬುಧವಾರ ಹೋಗಿ ಇಂಟರ್ವ್ಯೂನ ಕೊಟ್ಟು ಬಂದಿದ್ದೆ. ಸೊ ಅವರು ಜುಲೈ ಫಸ್ಟಿಂದ ಬನ್ನಿ ಅಂತ ಹೇಳಿದರು. ಸೊ ನಾನೀಗ ಜುಲೈ ಫಸ್ಟಿಂದ ಹೋಗ್ತಾ ಇದ್ದೀನಿ. ಕೆಲಸ ಎಲ್ಲ ತುಂಬ ಚೆನ್ನಾಗಿದೆ. ಖಂಡಿತ ನಾನು ನಾನೇನು ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ. Thank you, thank you so much.